ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 107ನೇ ಎಪಿಸೋಡಿನ second promo release ಆಗಿದೆ. ಪ್ರೋಮೋ ನೋಡಿದ್ರೆ ಗೊತ್ತಾಗುತ್ತೆ ಗೇಮ್ಸ್ ಎಲ್ಲ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ. ನಿನ್ನೆ ಅಂದರೆ ನಮ್ಮ ಧನರಾಜ್ ಅವರು ನಿನ್ನೆ ಒಂದು ಗೇಮಲ್ಲಿ ವಿನ್ ಆಗ್ತಾರೆ. ನಮ್ಮ ಧನರಾಜ್ ಅವರು ಸೆಲೆಕ್ಟ್ ಮಾಡಿರೋದು ಯಾರನ್ನಪ್ಪ ಅಂತ ನೋಡೋದಾದರೆ ಉಗ್ರಂ ಮಂಜು, ಗೌತಮಿ ಮತ್ತು ನಮ್ಮ ಮೋಕ್ಷಿತಾ ಮೂರೂ ಜನನ ಸೆಲೆಕ್ಟ್ ಮಾಡಿದ್ದಾರೆ. ಅಂದರೆ ತುಂಬ ಚೆನ್ನಾಗಿ ಆಯ್ಕೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಧನರಾಜ್ ಅವರು. ಅಂದರೆ ಯಾವಾಗಲೂ ಅಷ್ಟೇ, ತಾನು ವಿನ್ ಆಗಬೇಕು ಅಂತ ಬಯಸೋದ್ರಲ್ಲಿ ತಪ್ಪೇನಿದೆ. ಹಾಗಾಗಿ ಧನರಾಜ್ ಅವರು ಓಕೆ, ಝೀರೋದಲ್ಲಿ ಇರುವಂತಹ ಗೌತಮಿ ಮತ್ತು ಉಗ್ರಂ ಮಂಜು ಅವ್ರನ್ನ ಅವರು ಆಯ್ಕೆ ಮಾಡ್ಕೊಂಡಿದ್ದಾರೆ. ಕಾರಣ ಇಷ್ಟೇ, ಓಕೆ ಅವರು ಝೀರೋದಲ್ಲಿದ್ದಾರೆ, ನನ್ನ ಹತ್ರ ಆಯಿತಾ 100 ಪಾಯಿಂಟ್ಸ್ ಇದೆ, ಓಕೆ ಇದು ನನಗೆ ಮುಂದೆ ಹೋಗೋಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಅದೇ ರೀತಿ ಮೋಕ್ಷಿತ ಅವ್ರನ್ನ ಯಾಕೆ ಅವರು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅಂದರೆ, ಓಕೆ ನೋಡೋಣ ಮೋಕ್ಷಿತ್ ಅವರು ಈ ಗೇಮಲ್ಲಿ ಅವರು ಪ್ರೂವ್ ಆಗಲಿಲ್ಲ, ಪ್ರೂವ್ ಮಾಡ್ಕೊಳ್ಳಿಲ್ಲ ಅಂದರೆ ನನಗೊಂದು ಬೆನಿಫಿಟ್ ಆಗುತ್ತಲ್ಲ ಅಂತೇಳಿ ಅವರು ಸೆಲೆಕ್ಟ್ ಮಾಡಿದ್ದಾರೆ. ಒಟ್ಟಾರೆಯಾಗಿ ಆಯಿತಾ ನಮ್ಮ ಮೋಕ್ಷಿತ್ ಅವರು ಎಲ್ಲರ ಒಂದು ಆಯಿತಾ ನಿರೀಕ್ಷೆಯನ್ನು ಸುಳ್ಳು ಮಾಡಿ ಇವತ್ತಿನ ಎಲ್ಲ ಗೇಮುಗಳಲ್ಲೂ ಸೂಪರ್ ಡೂಪರ್ ಆಗಿ ಆಡಿ ಒಳ್ಳೆಯ ಸ್ಕೋರನ್ನು ಅವರು ಆಯಿತಾ ಸಂಗ್ರಹಿಸಿದ್ದಾರೆ. ಆ ಸ್ಕೋರ್ ಕೇಳಿದ್ರೆ ನೀವೇನೇ ಆಯಿತಾ ಆಶ್ಚರ್ಯ ಪಡ್ತೀರಾ. ಅವರ ಸ್ಕೋರ್ಗಳು ಹೈಯೆಸ್ಟ್ ಸ್ಕೋರ್ ಆಗಿದೆ. ಅದಲ್ಲದೇನೆ ಖಂಡಿತವಾಗ್ಲೂ ಯಾರಪ್ಪ ಇವತ್ತು ಮಿಡ್ ವೀಕ್ ಎಲೆಕ್ಷನಿನ ಒಂದು ಗೇಮನ್ನು ವಿನ್ ಆಗಕ್ಕೆ ಆಯಿತಾ, ಆ ವಿನ್ ಆಗ ನಿಯರಲ್ಲಿದ್ದಾರೆ, ಆ ಒಂದು ವಿನ್ ಆಗಕ್ಕೆ ಸ್ವಲ್ಪ ಸ್ವಲ್ಪ ಅಂದರೆ ಒಂದು ಫ್ಯೂ ಫ್ಯೂ ಸ್ಕೋರ್ಸು ಆಯಿತಾ ಡಿಫ್ರೆನ್ಸ್ ಇದ್ದಾವೆ ಅಂತ ನೋಡೋದಾದರೆ ಯಾರ್ಯಾರ್ದು ಅಂತ ನಮ್ಮ ಮೋಕ್ಷಿತಾ, ಧನರಾಜು, ಭವ್ಯಗೌಡ ಈ ಮೂರೂ ಜನರ ಸ್ಕೋರ್ಗಳು ಸ್ವಲ್ಪ ಸ್ವಲ್ಪ ಆಯಿತಾ ಅಂದರೆ ಒಂದು ಫ್ಯೂ ಫ್ಯೂ ಅಂದರೆ ನಂಬರ್ಸ್ ಅಂತ ಅನ್ಕೋಬೋದು ಆಯಿತಾ. ನೀವು 1ರಿಂದ 10 ಒಳಗಡೆ ನಂಬರ್ಸ್ ಅಂತಲೇ ಅನ್ಕೋಬೋದು ಆಯಿತಾ. ಅಷ್ಟು ನಂಬರ್ಸಲ್ಲಿ ಆಯಿತಾ ಮೂರೂ ಜನ ಕೂಡ ಆಯಿತಾ ಮಿಡ್ ವೀಕ್ ಎಲೆಕ್ಷನಿಂದ ಪಾರಾಗಕ್ಕೆ ಒಳ್ಳೆಯ ಸ್ಕೋರ್ ಮಾಡಿದ್ದಾರೆ. ಈ ಮೂವರಲ್ಲಿ ಒಬ್ಬರು ಮಿಡ್ ವೀಕ್ ಎಲೆಕ್ಷನ್ನಿಂದ ಪಾರಾಗ್ತಾ ಇದ್ದಾರೆ. ಯಾರಪ್ಪ ಅವರು ಅಂದರೆ ಮೋಕ್ಷಿತಾ, ಭವ್ಯಗೌಡ, ಧನರಾಜ್ ಅವರು. ಇವತ್ತಿನ ಗೇಮನ್ನು ಮೋಕ್ಷಿತಾ ಅವರು ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸೂಪರ್ ಡೂಪರ್ ಆಗಿ ಗೇಮ್ ಮಾಡಿದ್ದಾರೆ. ನಮಗೆ ತಿಳಿದು ಬಂದಿರುವ ಹಾಗೆ ಮೋಕ್ಷಿತಾ ಕೂಡ ಈ ಒಂದು ವಿನ್ನಿಂಗ್ ರೇಸಲ್ಲಿ ಆಯಿತಾ ಮೊದಲನೇ ಸ್ಥಾನದಲ್ಲಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅದಲ್ಲದೆ ಧನರಾಜು, ಭವ್ಯಗೌಡ ಕೂಡ ಆಯಿತಾ ಆ ಹತ್ರದಲ್ಲೇ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಒಟ್ಟಾರೆಯಾಗಿ ಇವತ್ತಿನ ಆಯಿತಾ ಮೂರು ಗೇಮುಗಳನ್ನ ತುಂಬ ತುಂಬ ಸೂಪರ್ ಡೂಪರ್ ಆಗಿ ಆಡಿರೋದು ಯಾರಂದರೆ ಮೋಕ್ಷಿತಾ ಅಂತಾನೆ ಹೇಳ್ಬೋದು. ತನ್ನ 100%ನ್ನ ಇವತ್ತು ಗೇಮಲ್ಲಿ ಕೊಟ್ಟಿದ್ದಾರೆ. ಯಾರ್ಯಾರು ಮೋಕ್ಷಿತನ ಗೇಮೇ ಆಡೋಕ್ಕೆ ಬರಲ್ಲ ಆಯಿತಾ, ಫಿಸಿಕಲ್ ಗೇಮ್ ಗೊತ್ತೇ ಇಲ್ಲ, ಮೈಂಡ್ ಗೇಮ್ ಗೊತ್ತೇ ಇಲ್ಲ ಅನ್ನೋರಿಗೆ ಇವತ್ತು ನಿಜವಾಗ್ಲೂ ಕೂಡ ಅಂತ ಟಕ್ಕರ್ ಕೊಟ್ಟಿದ್ದಾರೆ, ಸೂಪರ್ ಡೂಪರ್ ಆಗಿ ಗೇಮ್ ಆಡಿದ್ದಾರೆ. ಯಾಕೆಂದ್ರೆ ಇವತ್ತಿನ ಮೋಕ್ಷಿತನ ಗೇಮ್ ನೋಡಿದವರು ಫಿದಾ ಆಗೋಗ್ತಾರೆ ಮೋಕ್ಷಿತನಿಗೆ, ಯಾಕೆಂದ್ರೆ ಅಷ್ಟು ಸೂಪರ್ ಆಗಿ ಗೇಮ್ ಆಡಿದ್ದಾರೆ. ಭವ್ಯಗೌಡ ಮತ್ತೆ ಮೋಕ್ಷಿತನ ಈ ಕಾಂಬಿನೇಷನ್ ಏನಿದೆ ಗೇಮಲ್ಲಿ ಅದು ನಿಜವಾಗ್ಲೂ ಹಿಟ್ಟಾಗಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ಸೂಪರ್ ಆಗಿ ಗೇಮ್ ಆಡ್ತಾರೆ ಇಬ್ರು. ನಮ್ಮ ತ್ರಿವಿಕ್ರಮ್ ಅವ್ರ ವಿಷಯಕ್ಕೆ ಬಂದ್ರೆ ಅದೇನೋ ಹೇಳ್ತಾರಲ್ಲ ಗಾದೆ, ಸೋತು ಸುಣ್ಣವಾದ್ರೂ ಅಹಂಕಾರ ಬಿಡದಂತಹ ನಮ್ಮ ತ್ರಿವಿಕ್ರಮ್ ಅವ್ರ ಬಗ್ಗೆ ಇವತ್ತು ನಾನು ಏನೂ ಹೇಳಲ್ಲ. ಯಾಕೆಂದರೆ ಸಂಕ್ರಾಂತಿ ಹಬ್ಬ ಆಯಿತಾ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತಾರೆ. ನಾನು ಕೆಲವೊಂದು ಫ್ಯೂ ವಿಷಯಗಳನ್ನ ನಾನು ತ್ರಿವಿಕ್ರಮ್ ಅವ್ರ ಬಗ್ಗೆ ಹೇಳ್ಬಿಡ್ತೀನಿ. ತ್ರಿವಿಕ್ರಮ್ ಅವರಿಗೆ ಯಾಕೋ ಭಯ ಸ್ಟಾರ್ಟ್ ಆಗಿದೆ. ಅಂದರೆ ತುಂಬ ಓವರ್ ಕಾನ್ಫಿಡೆಂಟಲ್ಲಿ ಇದ್ದಂತಹ ತ್ರಿವಿಕ್ರಮ್ ಅವರಿಗೆ ಸಡನ್ ಆಗಿ ಯಾಕೆ ಇನ್ಸೆಕ್ಯೂರಿಟಿ ಬಂತು ಅಂತ ಗೊತ್ತಿಲ್ಲ. ಅವ್ರು ಭಯ ಪಡ್ತಾ ಇದ್ದಾರೆ, ನಾನು ವಿನ್ ಆಗ್ತೀನೋ ಇಲ್ವೋ, ನಾನು ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಗೆಲ್ತೀನೋ ಇಲ್ವೋ, ನಾನು ಇಷ್ಟು ದಿನ ಮಾಡ್ಕೊಂಡು ಬಂದಿದ್ದು ಎಲ್ಲ ವೇಸ್ಟಾ ಅನ್ನೋ ಒಂದು ಅವರಿಗೆ ಭಯ ಕಾಡೋಕ್ಕೆ ಸ್ಟಾರ್ಟ್ ಆಗಿದೆ. ಅವ್ರ ಒಳಗೆ ಅವರೇ ಪ್ರಶ್ನೆ ಹಾಕೊಳ್ತಾ ಇದ್ದಾರೆ, ನಾನು ಎಲ್ಲಿ ತಪ್ಪು ಮಾಡಿದೆ, ಏನು ತಪ್ಪು ಮಾಡಿದೆ ಅನ್ನೋದನ್ನು ಅವರು ಗೊಂದಲದಲ್ಲಿದ್ದಾರೆ. ಅಂದರೆ ತ್ರಿವಿಕ್ರಮ್ ಅವರು ಟೋಟಲಿ ಆಗಿ ಆಯಿತಾ ಭಯದಿಂದ ಬರುವಂತಹ ಮಾತುಗಳು, ಅಂದರೆ ಅವರಿಗೆ ಅವರೇನೆ ಪ್ರಶ್ನೆ ಹಾಕಂತ ಹಾಕಂತ ಭಯ ಪಡ್ತಿದ್ದಾರೆ. ಅಂದರೆ ನಾನೆಲ್ಲೋ ಗೇಮ್ ಸರಿ ಆಡಲಿಲ್ವಾ, ನಾನೇನೋ ತಪ್ಪು ಮಾಡಿದೆ ಅನ್ನೋ ಭಯದಲ್ಲಿ ಅವರು ಭವ್ಯಗೌಡನ ಹತ್ರ ಎಗ್ರಿ ಬೀಳ್ತಾ ಇರೋದು, ಅಂದರೆ ಕೂಗಾಡ್ತಾ ಇರೋದು, ಎಲ್ಲವೂ ಕೂಡ ಆ ಇನ್ಸೆಕ್ಯೂರಿಟಿ ಫೀಲಿಂಗಿಂದ ಬಿಟ್ಟರೆ ನಮಗೆ ಒಂದು ಕಾಣಿಸ್ತಾ ಇದೆ ತ್ರಿವಿಕ್ರಮ್ ಅವರಲ್ಲಿ ಬದಲಾವಣೆ. ಅಂದರೆ ತುಂಬ ಭಯ ಪಡ್ತಿದ್ದಾರೆ. ಅಂದರೆ ನಾನು ವಿನ್ ಆಗ್ತೀನೋ ಇಲ್ವೋ ಅನ್ನೋ ಭಯ ಅವರಲ್ಲೇನೆ ಕಾಡಕ್ಕೆ ಶುರುವಾಗಿದೆ. ಹಾಗಾಗಿ ಅವರು ಭವ್ಯಗೌಡನ ಹತ್ರ ರೇಗಾಡ್ತಾ ಇರೋದು ಅದೆಲ್ಲವೂ ಗೊತ್ತಾಗ್ತಾ ಇದೆ. ಒಟ್ಟಾರೆ ನಾನು ತ್ರಿವಿಕ್ರಮರಿಗೆ ಒಂದು ಸಜೆಷನ್ ಅಂತ ಹೇಳೋದಂದ್ರೆ, ತಪ್ಪಿಲ್ಲ, ಗೆಲುವು ಸೋಲು ಇವೆಲ್ಲವೂ ಮಾಮೂಲೆ ಆಯ್ತಾ. ಅಕಸ್ಮಾತ್ ನೀವು ಸೋತಿದ್ರು ಕೂಡ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಟು ಓಕೆ ಅಂತ ಬಿಟ್ಬಿಡಿ. ಅದು ಬಿಟ್ಟು ನೀವು ಲೂಸ್ ಟಾಕ್ ಬಿಟ್ರೆ, ಇಲ್ಲ ಮೊನ್ನೆ ಬಿಟ್ರಲ್ವಾ ಟಿಕೆಟ್ ಫಿನಾಲೆ ಏನು ನಮ್ಮ ಹನುಮಂತು ಗೆದ್ದಾಗ ಕೆಲವೊಂದು ವರ್ಡ್ಸನ್ನ ಬಿಟ್ರಲ್ವಾ, ಅದೇ ಥರ ನೀವು ಈಗಲೂ ಲೂಸ್ ಟಾಕ್ ಬಿಟ್ರಿ ಅಂದರೆ, ಸೋತೆ ಅನ್ನೋ ಒಂದು ಆಯ್ತಾ ನೋವಿನಿಂದ ಲೂಸ್ ಟಾಕ್ ಬಿಟ್ರಿ ಅಂದರೆ ಅದು ನಿಜವಾಗ್ಲೂ ಕೂಡ ಪ್ರೇಕ್ಷಕರ ಮನಸ್ಸಿಗೆ ಆಯ್ತಾ ನಿಜವಾಗ್ಲೂ ನೋವಾಗುತ್ತೆ. ಛೇ, ನಾವು ಇಷ್ಟು ದಿನ ಸಪೋರ್ಟ್ ಮಾಡಿದ್ವಲ್ವಾ ತ್ರಿವಿಕ್ರಮ್ ಅವ್ರಿಗೆ, ಏನು ಇವ್ರು ಹಿಂಗೆ ಮಾತಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಹಾಗಾಗಿ ನೀವು ಮಾತೇ ಆಡೋದು ಬೇಡ ತ್ರಿವಿಕ್ರಮ್ ಅವರೇ, ಸೋತ್ಲನ್ನ ಒಪ್ಕೊಳ್ಳಿ, ಕ್ಯಾಶುಯಲ್ ಆಗಿ ಒಪ್ಕೊಳ್ಳಿ, ಓಕೆ ಗೆದ್ದವ್ರಿಗೆ ವಿಶ್ ಮಾಡಿ, ಹ್ಯಾಪಿಯಾಗಿರಿ. ಏನು ಈ ವಾರ ನೀವು ಗೇಮ್ ಆಡಲಿಲ್ಲ ಸೋತ್ರಿ ಅಂದ ತಕ್ಷಣನೇ ಏನು ಅಲ್ಲಿ ಮುಳುಗೋಗೋದು ಏನೂ ಇಲ್ಲ, ಅಲ್ಲಿ ಸುಮ್ಮನೆ ಇದ್ದಾರೆ ತಾನೇ, ನೀವೇ ನೋಡ್ತಾ ಇದ್ದೀರಾ ಆಯಿತಾ. ನಮ್ಮ ಉಗ್ರಂ ಮಂಜು ಆಮೇಲೆ ಗೌತಮಿ ಅವರೆಲ್ಲ ಸುಮ್ಮನೆ ಇದ್ದಾರೆ ತಾನೇ, ನೀವು ಸುಮ್ಮನೆ ಇದ್ಬಿಡಿ. ಸೋತ ತಕ್ಷಣನೇ ಏನಲ್ಲಿ ಮುಳುಗೋಗ್ಬಿಡೋದು ಏನಿಲ್ಲ. ಈಗ ಇಷ್ಟು ದಿನದಿಂದ ಗೇಮ್ ಆಡ್ಕೊಂಡು ಬಂದಿದ್ದೀರಾ ತಾನೇ, ಈಗ ಒಂದು ಗೇಮ್ ಸೋತ ತಕ್ಷಣ ನಿಮ್ಗೆ ಏನೋ ಪ್ರಾಣನ ಹೋಗುತ್ತೆ. ಆ ಒಂದು ಗೇಮ್ ಸೋತೆ ಅಂತೇಳಿ ನೀವು ಬಾಯಿಗೆ ಬಂದಂಗೆ ಮಾತಾಡಿದರೆ ನೋಡುವ ಪ್ರೇಕ್ಷಕನಿಗೆ ನಿಮ್ಮ ಮೇಲೆ ಒಂದು ಆಯಿತಾ ತಪ್ಪಾಗಿ ಹೋಗುತ್ತೆ ಅದು ಹೊರಗಡೆ. ಪ್ರೇಕ್ಷಕ ನೋಡುವನಿಗೂ ಕೂಡ ಏ ಇಲ್ಲಲ್ಲ ತ್ರಿವಿಕ್ರಮ್ ಅವರು ಮೊದಲಿದ್ದಿ ತ್ರಿವಿಕ್ರಮ್ ಅವರು ಈಗ ಇಲ್ವಲ್ಲ ಅನ್ನೋ ಒಂದು ಅನುಮಾನ ಬರುತ್ತೆ. ಹಾಗಾಗಿ ಸೋಲನ್ನ ಒಪ್ಕೊಳ್ಳಿ, ಹ್ಯಾಪಿಯಾಗಿರಿ. ಇರೋದೊಂದು ವಾರ ನೋಡಿ, ಆಗದೇ ಆಗೋದು ಆಯಿತಾ. ನಿಮ್ಮ ಮನೇಲಿ ಏನು ಬರೆದಿದೆ, ನೀವು ವಿನ್ ಆಗಬೇಕು ಅಂತಿದ್ರೆ ವಿನ್ ಆಗ್ತೀರಾ. ಅದು ಬಿಟ್ಟು ನೀವು ಆ ಸೋಲ್ತೀನಿ ಅನ್ನೋ ಭಯದಲ್ಲಿ, ಆ ಇನ್ಸೆಕ್ಯೂರಿಟಿಯಲ್ಲಿ ನೀವು ಭವ್ಯನ ಮೇಲೆ ರೇಗಾಡೋದ್ರಿಂದ ಪ್ರಯೋಜನನೇ ಇಲ್ಲ. ಅದಲ್ಲದೆ ನಮ್ಮ ಹನುಮಂತು ನಿಜವಾಗ್ಲೂ ಕೂಡ ಒಬ್ಬ ಹಳ್ಳಿಯಿಂದ ಬಂದಿರುವ ಹುಡುಗ ಇವತ್ತು ಆಯಿತಾ ಎಲ್ಲ ಗೇಮುಗಳ ರೆಫ್ರಿ ಇದೆಯಲ್ಲ ಸೂಪರ್ ಡೂಪರಾಗಿ ಮಾಡ್ತಾ ಇದ್ದಾನೆ. ನಿನ್ನೆಯಿಂದ ಇಲ್ಲಿ ಇವತ್ತಿನವರೆಗೂ ಕೂಡ ಅವ್ನು ತುಂಬ ಚೆನ್ನಾಗಿ ಅವನು ರೆಫ್ರಿ ಕೆಲಸನ ಮಾಡ್ತಾ ಇದ್ದಾನೆ. ಎಲ್ಲರನ್ನೂ ಆಯಿತಾ ಸಮಾಧಾನಕರವಾಗಿ ಆ ಗೇಮ್ಗಳನ್ನ ಆಡೋ ರೀತಿ ಮಾಡ್ತಾ ಇದ್ದಾನೆ. ಹಾಗಾಗಿ ನಮ್ಮ ಹನುಮಂತಗೂ ಕೂಡ ಒಂದು ಹ್ಯಾಟ್ಸ್ ಆಫ್ ಹೇಳಬೇಕು. ಅದೇ ರೀತಿ ನಮ್ಮ ಧನ್ರಾಜ್ ಅವರು ಇದ್ದಾರಲ್ಲ, ಧನ್ರಾಜ್ ಅವರು ನಿಜವಾಗ್ಲೂ ಕೂಡ ಇವತ್ತು ಸೂಪರ್ ಡೂಪರ್ ಗೇಮ್ ಆಡಿದ್ದಾರೆ. ಅಂದರೆ ತ್ರಿವಿಕ್ರಮ್ ಅವ್ರಿಗೇನೆ ಟಕ್ಕರ್ ಕೊಟ್ಟು ಗೇಮ್ ಆಡಿದ್ದಾರೆ, ತ್ರಿವಿಕ್ರಮ್ ಅವ್ರನ್ನ ಸೋಲಿಸಿದ್ದಾರೆ ಅಂತಲೇ ಹೇಳ್ಬೋದು. ಅದಲ್ಲದೆ ಮೋಕ್ಷಿತಾ ಎಲ್ಲ ಗೇಮುಗಳಲ್ಲಿ ಮೇಲುಗೈ ಸಾಧಿಸಿದಾಳೆ. ಅದು ಕೂಡ ನಿಮಗೆ ಗೊತ್ತಿರಬೇಕು. ಸ್ವಿಮ್ಮಿಂಗ್ ಪೂಲಲ್ಲಿ ಒಂದು ಗೇಮ್ ಇದೆ, ಅದನ್ನು ಕೂಡ ಸೂಪರ್ ಡೂಪರ್ ಆಗಿ ಗೇಮ್ ಮಾಡಿದ್ದಾರೆ. ಅಂದರೆ ಮೋಕ್ಷಿತಾ ಹೇಗೆ ಅಂತಂದರೆ ಒಂಥರ ಫಿನಿಕ್ಸ್ ಥರ ಆಯಿತಾ, ಪ್ರತಿ ಸರಿನೂ ಕೂಡ ಆಯಿತಾ ಸೋತ್ರೂ ಕೂಡ ಮತ್ತೆ ತಿರುಗಿ ವಾಪಸ್ ಬಂದು ನಾನು ಗೆಲ್ತೀನಿ ಅನ್ನೋ ಒಂದು ಭರವಸೆ ಮೂಡಿಸ್ತಾರೆ. ಇವತ್ತು ಅಷ್ಟೇ ಅವ್ರನ್ನ ಯಾರ್ಯಾರು ಗೇಮ್ ಆಡಲ್ಲ ಅಂದಿದ್ರು ಅವ್ರಿಗೆಲ್ಲರಿಗೂ ತಿರುಗಿ ನೋಡೋ ರೀತಿ ಮಾಡಿದ್ದಾರೆ, ಸೂಪರ್ ಡೂಪರ್ ಗೇಮ್ ಆಡಿದ್ದಾರೆ. ಅದಲ್ಲದೆ ನಾನು ಭವ್ಯಗೌಡರಿಗೆ ಒಂದು ಮಾತು ಹೇಳ್ತೀನಿ. ಭವ್ಯಗೌಡ, ನೀನು ಎಲ್ಲ ನಿರ್ಧಾರಗಳನ್ನು ಆಯಿತಾ ತ್ರಿವಿಕ್ರಮ್ ಅವ್ರ ಮೇಲೆ ಬಿಡಬೇಡಿ ನೀವು. ಇದು ಅದು ಜೀವನಕ್ಕಾಗ್ಬೋದು, ಬಿಗ್ ಬಾಸ್ ಮನೆಗಾಗ್ಬೋದು ಆಯಿತಾ. ಅವ್ರು ನಿಮಗೆ ಪ್ರಪೋಸ್ ಮಾಡಿದ್ದಾರೆ, ನೀವು ಒಪ್ಕೊಳ್ತೀರೋ ಬಿಡ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಬಟ್ ಆದರೆ ತುಂಬ ಹುಷಾರಾಗಿರಿ. ಯಾಕೆ ಅಂತಂದರೆ ಈ ಡಾಮಿನೇಟಿಂಗ್ ಮಾಡುವ ಅಂಥವ್ರ ಹತ್ರ ಸ್ವಲ್ಪ ಹುಷಾರಾಗಿರಬೇಕು. ಯಾಕೆಂತಂದರೆ ಇದು ನಮ್ಮ ಜೀವನದ ಮೇಲೆ ತುಂಬ ಪರಿಣಾಮ ಬೀಳುತ್ತೆ. ಯಾಕೆ ಅಂತಂದರೆ ನೀನು ನಿನ್ನ ಪುಟ್ಟು ಹುಡುಗಿ, ಬಾಳಿ ಬದುಕಬೇಕಾಗಿರೋ ಹುಡುಗಿ, ನಿಜವಾಗ್ಲೂ ಆಯಿತಾ ಕಳೆದೋಗ್ಬೇಡ. ನಿನ್ನೊಬ್ಬರ ಒಂದು ಆಯಿತಾ ಒಂದು ಏನು ಹೇಳ್ತಾರೆ ವಿಷಯಗಳನ್ನ ನಂಬಿ ಕಳೆದೋಗ್ಬೇಡ. ನಿನಗೆ ಬಿಗ್ ಬಾಸ್ ಮನೆಯಿಂದ ಹೋದ ಮೇಲೆ ಆಯಿತಾ ತುಂಬ ಜೀವನ ಇದೆ, ತುಂಬ ಸಮಯ ಇದೆ ಆಯಿತಾ. ಮಾತು ಕತೆ ಎಲ್ಲವನ್ನೂ ಆಡ್ಬೋದು. ತ್ರಿವಿಕ್ರಮರ ಹತ್ರನೂ ಅಷ್ಟೇ, ನೀವು ತಿಳ್ಕೊಳಕ್ಕೆ ತುಂಬ ಸಿಗುತ್ತೆ. ಏಕೆಂದರೆ ಪ್ರಪಂಚ ತುಂಬ ವಿಶಾಲವಾಗಿದೆ, ಇದು ಬಿಗ್ ಬಾಸ್ ಮನೆ ತುಂಬ ಚಿಕ್ಕದು. ಇಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಅಂತ ತಿಳ್ಕೊಳೋವಷ್ಟು ಯಾರಿಗೂ ಆಯಿತಾ ಸಮಯವೂ ಇರಲ್ಲ, ಅಲ್ಲಿ ತಿಳ್ಕೊಳಕ್ಕೂ ಆಗಲ್ಲ. ಎಲ್ಲರೂ ಕೂಡ ಅವ್ರದ್ದೇ ಆದ ಒಂದು ಮುಖವಾಡ ಹಾಕಿ ಗೇಮ್ ಆಡ್ತಾ ಇರ್ತಾರೆ. ಹಾಗಾಗಿ ನಂಬಿ ಮೂರ್ಖಳಾಗಬೇಡ. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದು ಆಯಿತಾ ಸರಿಯೋ ತಪ್ಪೋ, ನಿನ್ನ ನಿರ್ಧಾರಗಳು ಸರಿ ಇದೆಯೋ ಇಲ್ಲ ತ್ರಿವಿಕ್ರಮ್ ಅವ್ರ ಬಗ್ಗೆ ನೀನು ತಿಳ್ಕೊಬೇಕು. ಅವೆಲ್ಲವನ್ನು ತಿಳ್ಕೊಂಡು ಮುಂದಿನ ಹೆಜ್ಜೆ ಇಡು ಅಂತೀನಿ. ಯಾಕೆ ಅಂತಂದರೆ ನಿನ್ನ ಗೆಲುವನ್ನೇ ಸಹಿಸಲಾರದ ತ್ರಿವಿಕ್ರಮ್ ಅವರು ಮುಂದೆ ಜೀವನದಲ್ಲಿ ಆಯಿತಾ ತುಂಬ ನೋಡೋಕ್ಕಿದೆ ನೀವು. ಹಾಗಾಗಿ ಎಲ್ಲವನ್ನು ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಅಂತೀನಿ. ನಾನು ತ್ರಿವಿಕ್ರಮ್ ಅವರಿಗೆ ಒಂದೇ ಹೇಳೋದು, ತ್ರಿವಿಕ್ರಮ್ ಅವರೇ, ನೀವು ನಿಮ್ಮ ದಾರಿ ಸರಿ ಇದೆ, ನೀವು ಮುಂದೋಗೋ ದಾರಿ ತುಂಬ ದೊಡ್ಡದಿದೆ. ಆದರೆ ನೀವು ಚಿಕ್ಕದಕ್ಕೆ ಯೋಚನೆ ಮಾಡಿ ಸಣ್ಣವರಾಗ್ತಾ ಇದ್ದೀರಾ. ನೋಡುವವರು ಆಯಿತಾ, ತ್ರಿವಿಕ್ರಮರು ಆಯಿತಾ ದೊಡ್ಡ ಮನುಷ್ಯ ಅಂತ ತಿಳ್ಕೊಂಡಿದ್ರು, ಅವ್ರ ಮುಂದೆ ನೀವು ಸಣ್ಣವರಾಗ್ತಿದ್ದೀರಾ. ದಯವಿಟ್ಟು ಸಣ್ಣವರಾಗಬೇಡಿ, ಗೆಲುವೋ ಸೋಲೋ ಒಪ್ಕೊಳ್ಳಿ, ಮುಂದೆ ಹೋಗಿ ಅಂತೀನಿ. ಅದೇ ರೀತಿ ಮೋಕ್ಷಿತ ನಗುವಿನ ಆಯಿತಾ ನಗೆ ಬೀರಿದ ಮೋಕ್ಷಿತ ಅಂತಲೇ ಹೇಳ್ಬೋದು. ಅಂದರೆ ನಗುವಿನ ನಗೆ ಬೀರಿದ ಮೋಕ್ಷಿತ, ಎಲ್ಲರೂ ಕೂಡ ಮೋಕ್ಷಿತನ್ನ ಎಲಿಮಿನೇಟ್ ಆಗ್ತಾಳೆ ಎಲಿಮಿನೇಟ್ ಆಗ್ತಾಳೆ ಅಂದ ಮೋಕ್ಷಿತ ಇವತ್ತು ಫೈನಲಿಗೆ ಬಂದು ನಿಂತಿದ್ದಾಳೆ. ಇಷ್ಟೇ, ಯಾರನ್ನು ಕೂಡ ಚಿಕ್ಕದಾಗಿ ಲೆಕ್ಕ ಹಾಕಬೇಡಿ, ಯಾರನ್ನು ಕೂಡ ಇವ್ರ ಕೈಲಿ ಏನಾಗುತ್ತೆ ಅನ್ಬೇಡಿ. ಯಾಕೆ ಅಂತಂದರೆ ಆಯಿತಾ ನಿಮ್ಮೆಲ್ಲರಿಗೂ ಗೊತ್ತು, ಏನು ಹಾಗಲ್ಲ ಅಂದವರೇನೆ ಆಯಿತಾ ಇವತ್ತು ಎಷ್ಟೋ ಎತ್ತರದ ಶಿಖರದಲ್ಲಿ ನಿಂತಿದ್ದಾರೆ, ಎಷ್ಟೋ ಸಾಧನೆಗಳನ್ನು ಮಾಡಿದ್ದಾರೆ. ಹಾಗಾಗಿ ಆಯಿತಾ ಏನೂ ಮಾಡೋಕ್ಕಾಗಲ್ಲ ಮೋಕ್ಷಿತ, ಬಿಗ್ ಬಾಸಲ್ಲಿ ಮನೇಲೇ ಇರೋದೇ ವೇಸ್ಟು ಅಂದವರಿಗೆ ಇವತ್ತು ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಫೈನಲ್ನಲ್ಲಿ ನಿಂತಿದ್ದಾರೆ. ಇದೇ ಅವ್ರು ಮಾಡಿರುವ ಸಾಧನೆ. ಎಷ್ಟೋ ಜನ ಮೋಕ್ಷಿತ್ ಅವರಿಗೆ ಓಟ್ ಹಾಕಿದ್ದಾರೆ, ಅವ್ರ ಫ್ಯಾನ್ಸ್ ಇರ್ಬೋದು, ಅವ್ರ ವೆಲ್ವಿಷರ್ ಇರ್ಬೋದು, ಎಲ್ಲರೂ ಕೂಡ ಆಯಿತಾ ಮೋಕ್ಷಿತನಿಗೆ ಸಪೋರ್ಟ್ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ಒಂದು thanks ಹೇಳೋಣ. ಅದೇ ರೀತಿ ಭವ್ಯಗೌಡ, ನಿಮಗೆ ಆಯಿತಾ ಈ ಒಂದು ಗೇಮನ್ನು ತುಂಬ ಚೆನ್ನಾಗಿ ಆಯಿತಾ ಆಡುವ ಒಂದು ಧೈರ್ಯ ಸ್ಥೈರ್ಯ ಎಲ್ಲವೂ ನಿಮ್ಮ ಹತ್ರ ಇದೆ. ಯಾವತ್ತೂ ಬಿಟ್ಕೊಡ್ಬೇಡಿ, ಯಾರ ಹತ್ರನೂ ಬಗ್ಬೇಡಿ ಆಯಿತಾ. ನಿಮ್ಮ ಗೇಮನ್ನು ನೀವು ಆಡಿ, ನೀವು ಹ್ಯಾಪಿಯಾಗಿರೋದು ನೋಡ್ಕೊಳ್ಳಿ. ಯಾಕೆ ಅಂತಂದರೆ ಈ ಡಾಮಿನೇಟಿಂಗ್ ಯುಗದಲ್ಲಿ ಆಯಿತಾ ಎಲ್ಲವೂ ಕೂಡ ಆಯಿತಾ ನಮ್ಮ ನಿರ್ಧಾರಕ್ಕೆ ಬಿಟ್ಟಿದ್ದು, ನಾವು ಏನು ಆಯ್ಕೆ ಮಾಡ್ಕೊತೀವಿ ಅದ್ರ ಮೇಲೆ ಬಿಟ್ಟಿದ್ದು ಆಯಿತಾ. ಕೇರ್ಫುಲ್ಲಾಗಿ ಆಯ್ಕೆ ಮಾಡ್ಕೊಳ್ಳಿ ಅಂತೀನಿ. ನೋಡೋಣ ಇವತ್ತಿನ ಎಪಿಸೋಡಲ್ಲಿ ಆಯಿತಾ ಯಾರ ಗೇಮು ನಿಮಗೆ ಇಷ್ಟ ಆಗುತ್ತೆ, ಯಾರ ಜೊತೆ ನೀವು ಕೈ ಜೋಡಿಸ್ತೀರಾ ಅಂತ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ನನ್ನ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.